ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು Sangeetha, Sadhana beauty parlour in Ranebennur. ನಾವು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ, ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ಇವತ್ತು ನಾನು ಒಂದು ಬೆಸ್ಟ್ ರೆಮಿಡಿ ಹೇಳೋಣ ಅಂತ ಬಂದಿದ್ದೀನಿ. ಏನಪ್ಪ ಅಂತಂದರೆ, ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಕೂಡ ಹೇರ್ಸ್ ಅನ್ನೋದು ತುಂಬ ಆಸೆ ಆಗಿರುತ್ತೆ. ಆದರೆ ಕೆಲವೊಂದು ಕಾರಣಗಳಿಂದ, ವಿಟಮಿನ್ಸ್ ಕೊರತೆಯಿಂದ ಆಗಿರ್ಬೋದು, ಮತ್ತು ಮೆಡಿಸಿನ್ ಜಾಸ್ತಿ ಮೆಡಿಸಿನ್ ತಗೊಳ್ಳೋದ್ರಿಂದ ಆಗಿರ್ಬೋದು, ಹೇರ್ಸ್ ತುಂಬ ಫಾಲ್ ಆಗುತ್ತೆ, ಡ್ಯಾಂಡ್ರಫ್ ಕೂಡ ಆಗುತ್ತೆ. ಹೇಗಪ್ಪ ಇದಕ್ಕೆ ಬೆಸ್ಟ್ ರೆಮಿಡಿ, ಯಾಕೆ ಈ ಥರ ಆಗ್ತಿದೆ ಅನಿಸಿರುತ್ತೆ. ಈಗ ಒಂದು ನಾವು ಬೆಸ್ಟ್ ರೆಮಿಡಿ ಹೇಳ್ತಿದ್ದೀವಿ, ತುಂಬ ಚೆನ್ನಾಗಿದೆ ರಿಸಲ್ಟು, ಮಾಡಿ ನೋಡಿ ಫ್ರೆಂಡ್ಸ್. ಏನಪ್ಪ ಅಂತಂದರೆ, ಕಸ್ಟರ್ಡ್ ಆಯಿಲು, ಆಲ್ಮಂಡ್ ಆಯಿಲ್ ಮತ್ತು ಕೊಕೊನಟ್ ಆಯಿಲ್, ಇದನ್ನು ಈ ಮೂರು ಆಯಿಲನ್ನು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಮಿಕ್ಸ್ ಮಾಡಿರೋ ಆಯಿಲಿಗೆ ವಿಟಮಿನ್ ಹೇರ್ ಕ್ಯಾಪ್ಸಲ್ಸ್ ಅನ್ನ 2 ಕ್ಯಾಪ್ಸಲ್ಸನ್ನು ಮಿಕ್ಸ್ ಮಾಡಿ. ಇದನ್ನು ವೀಕ್ಲಿ 3 ಟೈಮ್ಸ್ ಹೇರ್ಸ್ಗೆ ಚೆನ್ನಾಗಿ ಅಪ್ಲೈ ಮಾಡಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಹಾಗೆ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ತುಂಬ ಚೆನ್ನಾಗಿದೆ ರಿಸಲ್ಟು, ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ನಮ್ಮ ವಿಡಿಯೋಸ್ ಎಲ್ಲ, ನಮ್ಮ ಟಿಪ್ಸ್ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ friends. Thank you, thank you friends.